ಬಸ್ಸಿಗಾಗಿ ಪರದಾಡುತ್ತಿರುವ ಶಾಲಾ ಮಕ್ಕಳು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಸುಳ್ಳ ಗ್ರಾಮದ ವಿದ್ಯಾರ್ಥಿಗಳು ದಿನನಿತ್ಯ ಶಾಲೆಗೆ ಹೋಗಲು ಬಸ್ಗಾಗಿ ಪರದಾಡುತ್ತಿದ್ದಾರೆ. ಸಮಸ್ಯೆ ಕುರಿತು ವಿದ್ಯಾರ್ಥಿಗಳು ದಿಢೀರ್ವಾಗಿ ಬಾದಾಮಿ ಕೇರೂರು, ಬಾದಾಮಿ ಕೊಣ್ಣೂರು ಈ ರೀತಿ ಮೂರು ಬಸ್ ನಿಲ್ಲಿಸಿ ಪ್ರತಿಭಟನೆ ಮಾಡಲು ಮುಂದಾದರು. ಸ್ಥಳಕ್ಕೆ depot assistant traffic inspector S T Chavan ಅವರು ಆಗಮಿಸಿ ಸಮಸ್ಯೆ ಪರಿಹಾರ ನೀಡಲು ಮುಂದಾದರು. ನಂತರ ಯಾವುದೇ ರೀತಿ ಸಮಸ್ಯೆ ಆಗದ ರೀತಿ ನಾವು ಕರ್ತವ್ಯ ಮಾಡಲು ಮುಂದಾಗುತ್ತೇವೆ, ನಮ್ಮ ಸಿಬ್ಬಂದಿಗಳಿಗೆ ತಿಳಿಸುತ್ತೇವೆ ಎಂದು ಹೇಳಿದರು. ಶಾಲೆಗೆ ಹೋಗುವುದು ತಡವಾಗಿದೆ, ನಾವು ದಿನನಿತ್ಯ ಇದೇ ಪರಿಸ್ಥಿತಿ ಅನುಭವಿಸುತ್ತಿದ್ದೇವೆ. ವ್ಯಾಪಾರಸ್ಥರು ತಮ್ಮ ಮಾರಾಟದ ವಸ್ತುಗಳನ್ನ ಬಸ್ ಸೀಟ್ ಮೇಲೆ ಇಡ್ತಾರೆ, ನಮಗೆ ಕೂಡಲೂ ಅವಕಾಶ ಮಾಡಿಕೊಡುವುದಿಲ್ಲ. ಇದಕ್ಕೆ ನಮಗೆ ಸಮಯಕ್ಕೆ ಸರಿಯಾಗಿ ಅನುಕೂಲ ಮಾಡಿಕೊಡಬೇಕು ಎಂದು ಶಾಲಾ ಮಕ್ಕಳು ಮಾಧ್ಯಮದ ಮೂಲಕ ಮನವಿ ಮಾಡಿದ್ದಾರೆ. ಪರಶುರಾಮ ಬಂಡಿ, vartha varadhi news, ಬಾದಾಮಿ.
ಅಮ್ಮ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಅಕ್ಷತಾ ಹನುಮಂತ ನುಂಗಾರಿ. ನಮ್ಮೂರು ಕಳಸ. ನಾವು ಮನೆಗೆ ಕಾಲ್ ಕಾಲೇಜಿಗೆ ನಾವು ಹೋಗ್ತಿದ್ದೇವೆ ಕಾಲೇಜಿಗೆ ಹೋಗ್ತಿದ್ದೇವೆ ನಾವು ಎಂಟುವರೆಗೆ ಮನೆ ಬಿಡ್ತಿದ್ದೇವೆ. ಹೋಗುದಲ್ಲೇ ನಾವು ಹತ್ತು ಗಂಟೆಗೆ ಹೋಗ್ತೀವಿ. ಅಲ್ಲಿ ಕಾಲೇಜ್ ಬಿಡುದು ನಾಲ್ಕು ಗಂಟೆಗೆ ಬಿಡುತ್ತೆ. ನಮ್ದು ಎರಡು ತಾಸು ಟೈಮ್ ವೇಸ್ಟ್ ಆಗ್ತದೆ. ಬಸ್ ಪ್ರಾಬ್ಲಮ್ ಇದೆ. ಅದಕ್ಕೆ ನಮಗೆ ಪ್ಲೀಸ್ ಬಸ್ ಅನುಕೂಲ ಮಾಡಿಕೊಡ್ಬೇಕಂದು ವಿನಂತಿಸಿಕೊಳ್ಳುತ್ತೇನೆ.
ಎಷ್ಟು ದಿವಸದಿಂದ ಈ ಸಮಸ್ಯೆ ಕಾ- ಆಗ್ತಾ ಇದೆ?
ಎಂಟು ಎಷ್ಟು ದಿನ ಅಂದ್ರೆ ಕಂಟಿನ್ಯೂ ಇದೇ ಐತ್ರಿ. ನಾವು ಹೋಗ್ ಮನೆಗೆ ಅಂತ್ರು ಎಂಟುವರೆ ಆರೂವರೆಗೆ ಹೋಗ್ತೀರಿ ನಾವು.
ಆರೂವರೆ ಹೋಗ್ತೀರಿ ನಮ್ಮ ಮನೆಗೆ, ಆರೂವರೆ ಹೋಗ್ತೀವ್ರಿ. ನಮ್ ಕಾಲೇಜ್ ನಾಲ್ಕು ಗಂಟೆಗೆ ಬಿಡ್ತ್ರಿ. ನಮ್
ಕಾಲೇಜ್ ನಾಲ್ಕು ಗಂಟೆಗೆ ಬಿಡ್ತೀರಿ. ಅನುಕೂಲ ಮಾಡಿಕೊಡಂತ ವಿನಂತಿಸಿಕೊಳ್ಳುತ್ತೀವಿ.
ಸರಿಯಾಗಿ ತಮ್ಮೂರಿಗೆ ಬಸ್ಗಳು ಸೌಕರ್ಯ ಆಗ್ತಾ ಇಲ್ಲ.
ಇಲ್ಲ ಸರ್, ಸರಿಯಾಗಿ ಬಸ್ಗಳು ಇಲ್ಲ ಸರ್. ಟೈಮ್ ಸರಿಯಾಗಿ ಬಸ್ ಇಲ್ಲ. ನಾವು ಡಿಪೋ ಮ್ಯಾನೇಜರ್ಗೆ ಎರಡು ಅಥವಾ ಮೂರು ಸಲ ಮನವಿ ಮಾಡೀವಿ, ಆದರೂ ಸದಾ ಸ್ಪಂದಿಸಿಲ್ಲ ಅವರು. ಅದೇ ರೀತಿಯಾಗಿ ಸರ್, ಈಗ ಎಲ್ಲ ಇವ್ರು ರಾಜಕೀಯ ಅದಾರ ರೀ, ಎಮ್ ಎಲ್ ಎ ಎಂ ಪಿ ಅದಾರ. ಎಲೆಕ್ಷನ್ ಬಂದಾಗ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ದಿನ ದಿನ ದಿವ್ಸಕ್ಕೆ ನಾಲ್ಕು ಸಲ ಅಡ್ಡಾಡ್ತಾರೆ, ದಿವ್ಸಕ್ಕೆ ಎರಡು ಸಲ ಇರ್ತಾರೆ, ಎಲ್ಲ ಮನೆ ಮೇಲೆ ಇರ್ತಾರೆ, ಎಲ್ಲ ಇರ್ತಾರೆ. ಇಂಥ ಸಾಲಿಗೆ ಜ- ಜನ ಸಂಪರ್ಕ ಏನು ಕೆಲಸ ಮಾಡಂಗಿಲ್ಲ, ಕೆಲಸ ಮಾಡಂಗಿಲ್ಲ ರೀ. ಮತ್ತೆ ಒಳ್ಳೆ ನಾವೇನೋ ಕೇಳಕ್ ಹೋದ್ರೆ ನಾವೆಲ್ಲ ಮಾಡೀವಿ, ಅನುದಾನ ಇಲ್ಲ, ಅದಿಲ್ಲ ಅಂತ ಹೇಳ್ತಾರೆ. ಎಮ್ ಎಲ್ ಎ ಹೇಳ್ತಾರೆ, ಎಂ ಪಿನ ಹೇಳ್ತಾರೆ. ಎಲೆಕ್ಷನ್ದಾಗನ ಅದಕ್ಕೆ ಅದಕ್ಕೆ ಅಂತ ಹೇಳ್ತಾರೆ. ಹಂಗಾಗಿ ಸರ್, ಎಲ್ಲ ಜನರನ್ನಾಗೆ ತೊಂದ್ರೆ ಭಾಳ ಐತ್ರಿ. ಅದು ನಾವು ಪದೇ ಪದೇ ಹೇಳಿದ್ರೆ ಏ ನಮಗೂ ಇನ್ನೂ ಅಮೌಂಟ್ ಬಂದಿಲ್ಲಪ್ಪ ಅದು ಬಂತ ಹೇಳ್ತಾರೆ. ಈ ಎಲ್ಲ ಅಲ್ಕುರ್ಕಿ ರೋಡು, ಕೆರ ರೋಡು ಮೇಲೆ ಮ್ಯಾಗ ನಾಲ್ಕು ಸಲ ಅಥವಾ ಐದು ಸಲ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಇನ್ಕಮ್ ಜಾಸ್ತಿ ಐತ್ರಿ, ಇಲ್ಲ ನಮ್ಮಲ್ಲಿ ಇನ್ಕಮ್ ಕಮ್ಮಿ ಐತಿ. ಇಲ್ಲಿ ಬರೀ ನಮ್ಮಲ್ಲಿ ಬಿಡುದು ಏನಪ್ಪ ಅಂದ್ರೆ ಬರೀ ಉಸ್ಕಿಂದು ಬರೀ ಬರೀ ಇದು ಮಾಡ್ತಾರೆ. ಉಸ್ಕಿನ ಬಿಟ್ಟು ದಂಡ ಇರೋವೆಲ್ಲ ಅಧಿಕಾರಿಗಳು ಇದಾರಲ್ರಿ, ಈ ಲಂಚಕ್ಕೆ ಮಾತ್ರ ಬರ್ತಾರೆ. ಇಲ್ಲಿ ಈ ಜನರಿಗೆ ಅನ್ಯಾಯ ಅತ್ಯಾಚಾರಕ್ಕೆ ಯಾರು ಬಂದಿಲ್ಲ ಇಲ್ಲಿ ನೋಡಕ. ಈ ಯಾವ ಗಾಡಿ ಹೋದ್ರ ಗಾಡಿ ನೌಕರಿ ಮಾಡೋದು, ರೊಕ್ಕ ಎತ್ತೋದು, ಅವ್ರು ಬಂದು ಅವ್ರು ಬಂದು ಏನ್ ಮಾಡ್ತಾರೆ ಸರ್, ಅವ್ರ ಮ್ಯಾಗ ರೊಕ್ಕ ತಗೊಂಡು ಲಂಚ ತಗೊಂಡು ಹೋಗ್ತಾರ. ಇವತ್ತು ಎಲ್ಲ ಅಧಿಕಾರಿಗಳು ಹೆಂಗ ಮಾಡ್ತಾರೆ.
ಸೌಕರ್ಯಗಳ ಬಗ್ಗೆ ಯಾವುದೇ ಅಧಿಕಾರಿ ಕಣ್ ತೆರೆದು ನೋಡ್ತಾ ಇಲ್ಲ.
ನೋಡಿದಿಲ್ಲ ಯಾರು ನೋಡಿ ಸರ, ಬರಂಗಿಲ್ಲ ಇಲ್ಲಿ. ಏನೋ ಒಂದು ಉಚ್ಕಿನ ಗಾಡಿ ಓವರ್ಲೋಡ್ ಏನಾರ ಇದ್ರೆ ಪಾಸ್ ಇಲ್ಲ ಗಾಡಿ ಉಸ್ಕೊಂಡು ಹೋದ್ರೆ ಆ ಲಂಚ ಗಾಡಿ ಮತ್ತೆ ತರ್ಬಾಕ್ ಮಾತ್ರ ಬರ್ತಾರೆ.
ಈ ರೋಡಿನ ಇನ್ಕಮ್ ಐತಿ.
ಎಲ್ಲ ಆಫೀಸರ್ ಬರ್ತಾರ, ಬಂದು ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡ್ ಹೋಗ್ತಾರ. ಇಂಥ ಶಾಲೆ ಮಕ್ಕಳಿಗೆ ಅಲ್ಲಿ, ಈ ಜನರ ಸೇವೆದಲ್ಲಿ, ಈ ರೋಡಿಂದ ಅಲ್ಲಿ ಯಾವ್ದು ಏನು ಸ್ಪಂದಿಸಿಲ್ಲ.
ಸರ್, ತಮ್ಮ ಹೆಸರು?
ಮಂಜುನಾಥ್ ಪ್ರದಪ್ಪ ಕುಂಬಾರ, ಸಾಕಿನ್ ಸುಳ್ಳ.
ಹಾಂ ಸರ್. ಹಾಂ ಸರ್. ಏನು ಏನು ಸಮಸ್ಯೆ ಆಗ್ತಾಯಿದೆ ಸರ್ ಬಸ್ಸಿಂದ ತಮಗೆ?
ಇಲ್ಲೇ ಸಾಲಿ ಮಕ್ಕಳಿಗೆ ಭಾಳ ಪ್ರಾಬ್ಲಮ್ ಆಕೈತ್ರಿ.
ಹಾಂ, ಯಾವ ರೀತಿಯ ಸಮಸ್ಯೆ ಸರ್?
ಯಾವ ರೀತಿ ಅಂದ್ರೆ ಮುಂಜಾನೆ ಒಂಬತ್ತು ಗಂಟೆಗೆ ಬಸ್ ಬರ್ಬೇಕ್ರಿ ಅವ್ರಿಗೆ. ಅದು ಒಂಬತ್ತು ಗಂಟೆಗೆ ಮ್ಯಾಕ್ ಹೋಕೈತ್ರಿ. ಕೊಣ್ಣೂರಿಗೆ ಹನ್ನೆರಡು ಕಿಲೋಮೀಟರ್ ಮ್ಯಾಗ ಹೋಗಿ ಹೊಳ್ಳಿ ಬರ್ಬೇಕಾದ್ರ ಹತ್ತು ಹತ್ತುವರೆ ಆಗತ್ರಿ.
ಹಾಂ ಸರ್.
ಅಲ್ಲೇ ಪ್ರೇಯರ ಅಲ್ಲೇ ಹತ್ತು ಗಂಟೆಗೆ ಪ್ರೇಯರ್ ಆಗಿರ್ತೈತಿ. ಮಕ್ಕಳನ್ನ ಹೊರಗಡೆ ನಿಂದ್ರಸಕತ್ತಾರ. ಹೌದ್ರಿ, ಅದೊಂದು ಪ್ರಾಬ್ಲಮ್.
ಹಾಂ ಸರ್.
ಹೊಳ್ಳಿ ಒಂದು ಎಕ್ಸ್ಟ್ರಾ ಬಟ್ ಬಸ್ಸನ್ನು ಬಿಟ್ಟಿದಾರ.
ಹಾಂ ಸರ್.
ಅದು ಹೆಂಗ್ ಬರ್ತ, ಅದು ಹತ್ತಕ್ಕೆ ಬರ್ತಾ, ಇದು ಹತ್ತಕ್ಕೆ ಬರ್ತಾ. ಅಂದ್ರೆ ಸಾಲಿಗೆ ಹುಡುಗರಿಗೆ ಭಾಳ ಪ್ರಾಬ್ಲಮ್ ಆಗೈತ್ರಿ.
ಹಾಂ.
ಇನ್ನೊಂದು ಪ್ರಾಬ್ಲಮ್ ಅಂದ್ರೆ ರೋಡಿಂದ ಮಾತ್ರ ದೊಡ್ಡ ದೊಡ್ಡ ಹಳ್ಳ ಗುಂಡಿ ಏಕ ಬಿದ್ದವ್ರಿ. ಇದು ಇದು ಮೇನ್ ರೋಡ್ ಅಂತಾರ, ಹೆಸರಿಗೆ ಅಟ ಮೇನ್ ರೋಡ್ ಎಲ್ಲ. ಇದು ಹೊಲಮನಿಗೆ ಅಡ್ಡಾಡುವಂತ ರೋಡ್ ಆಗಿದೆ ಇದು. ಬೇಕಾದ್ರೆ ಒಂದ್ಸಲ ನೋಡ್ರಿ ಬೇಕಾದ್ರೆ, ಏಕ ಇಲ್ಲಿಂದ ಗೋನ್ಕಪ್ಪದಿಂದ ಹಿಡಿದು ಇದು ಬದಾಮಿ ಮಠ ನೋಡ್ರಿ, ಚಾಚ್ಕೋಟ್ ಮಠ ನೋಡ್ರಿ, ಮೇನ್ ರೋಡ್ ಇದು. ಮಗ್ಳು ಹಳ್ಯಾವ ಎಂ ಪಿ ಅದಾನ, ಎಮ್ ಎಲ್ ಎಂ ಪಿ ಇದ್ರೂ ಒಬ್ರು ಇಲ್ಲಿ ಸನಿಯಕ್ಕೆ ಕಾಲು ಇಟ್ಟಿಲ್ಲ ಅಂತ.
ಹಾಂ, ಏನು ನಿಮ್ಮ ಹೆಸರು ಪಿ?
ನನ್ನ ಹೆಸರು ಮುತ್ತು ಕಿತ್ಲಿ.
ಹಾಂ
ನಾನು ಟೆಂತ್ ಕ್ಲಾಸ್ ಓದ್ತಿದ್ದೇನೆ. ಹೆಬ್ಬಳ್ಳಿ ಹೈಸ್ಕೂಲಿಗೆ ಹೋಗ್ತೀವಿ ರೀ. ಆರು ದಿನ ಒಂಬತ್ತರ ಬಸ್ ದಿನ ಕೊನ್ನೂರಾಗಿಂದ ಬರ್ತದೆ.
ಹಾಂ.
ಅದು ಲೇಟ್ ಆಗ್ತದೆ. ನಮ್ಗೆ ನಿಂದ್ರಾಕ ಜಾಗ ಇಲ್ಲ ರೀ. ಅವ್ರ ಹೆಣ್ಮಕ್ಳೆಲ್ಲನೂ ಅವರು ಡೋರಿಗೆ ನಿಂತಿರ್ತಾರೆ. ನಮ್ಗೆ ಹತ್ತಕ್ಕೆ ಜಾಗನೇ ಇರಂಗಿಲ್ಲ. ಅವರು ಆದರೂ ಬಸ್ ಬಿಡಂಗಿಲ್ಲ ರೀ. ಇವತ್ತು ಸ್ಟ್ರೈಕ್ ಮಾಡಿದ್ದೆ ರೀ ಮೂರು ಬಸ್. ಅದಕ್ಕಾಗಿ ಇವತ್ತು ರೋಡು ಇದು ಕಂಟಿನ್ಯೂ ಹಿಂಗೆ ಆಗೈತೆ ರೀ.
ಎಷ್ಟು ಎಷ್ಟು ದಿನದಿಂದ ಈ ಸಮಸ್ಯೆ ಆಗ್ತಾ ಇದೆ ನಿಮ್ಗೆ?
ಹಿಂಗೆ
ವರ್ಷಂಗಟ್ಲೆ ಹಿಂಗೆ ಆಗೈತೆ ರೀ.
ವರ್ಷಾನುಗಟ್ಲೆ ಹಂಗಾಗೈತಿ.
ರೋಡು ಚಲೋನೇ ಇಲ್ರಿ ಅದು. ಇಲ್ಲಿ ಯಾರೋ ಶಾಸಕರ ಅವ್ರು ಯಾರೂ ಬರಂಗಿಲ್ಲ ರೀ ಇಲ್ಲಿ.
ಶಾಸಕರು ಎಮ್ ಎಲ್ ಎಂ ಪಿ ಯಾರು ಬಂದಿಲ್ರಿ.
ರಸ್ತೆಗಳು ಕೂಡ ಸರಿಯಾಗಿಲ್ಲ.
ರಸ್ತೆಗಳು ಸರಿಯಾಗಿಲ್ಲ ರೀ. ಬಸ್ ಅದಕ್ಕಾಗಿ ದಡ್ಗಿನೂ ಆಗುತ್ತೆ, ಸ್ಲೋನು ಆಗುತ್ತೆ ರೀ. ಒಳ್ಳೆ ನಾವು ಅಲ್ಲಿ ಶಾಲೆಗೆ ಹೋಗಕ್ಕೂ ಲೇಟ್ ಆಗುತ್ತೆ ರೀ.
ಒಂದೊಂದ್ ದಿನ ಪಾಠ
ಅಲ್ಲಿಂದ ಒಮ್ಮೊಮ್ಮೆ ಬಸ್ ಕೆಟ್ಟಿದ್ರು ಅಲ್ಲಿ ಫೀಲ್ಡ್ ಒಮ್ಮೆ ಲೇಟ್ ಆಗುತ್ತೆ ರೀ. ಅದು ಒಳ್ಳೆ ಫೀಲ್ಡಿಗೆ ನಿಂದ್ರಂಗಿಲ್ಲ ನಾವು ಅಲ್ಲಿ.
ಒಂದ್ ಬಸ್ ಹತ್ತುವರೆ
ಲೇಟ್
ಒಂದೊಂದ್ ದಿನದಾಗ
ಬರ್ತೈತ್ರಿ
ಆಗೈತೆ.
ಸರ್ ಹೊರಗ್
ಅದು
ಎಕ್ಸ್ಟ್ರಾ.
ನಿಲ್ಸಿರ್ತಾರ್ರಿ.
ಅದು ಒಂದು ಮೊನ್ನೆ ಒಮ್ಮೆ ಸ್ಟ್ರೈಕ್ ಮಾಡಿದ್ದಕ್ಕೆ ಎಕ್ಸ್ಟ್ರಾ ಬಸ್ ಬಿಟ್ಟಿದ್ದು. ಅದು ನಮ್ಮದು ಮೂರನೇ ಪೀರಿಯಡ್ ಚಲೋ ಆದಾಗ ಅದು ಬಂದು ಹೋಗುತ್ತೆ ರೀ. ಅದಾದ್ರೆ ಲೇಟ್ ಆಗುತ್ತೆ.
ಶಾಸಕರು, ಸಂಸದರು ಕೂಡ ಯಾವುದೇ ರೀತಿಯ ತಮ್ಮ
ಅವ್ರು
ಯಾರು
ಇಷ್ಟ್ ದಿನ ಆದ್ರು ಒಂದ್ ವರ್ಷ ಆದ್ರ ಯಾರು ಬಂದಿಲ್ರಿ.
ಇಷ್ಟ ಆದ್ರು
ಒಂದ್ ವರ್ಷ ಆದ್ರೂ ಯಾರು ಬಂದಿಲ್ರಿ.
ಒಂದ್ ವರ್ಷ ಆತ್ರಿ, ನಾವ್ ಅಲ್ಲಿ ಬದಾಮಿ ಡಿಪೋಕ್
ಎರಡ್ ವರ್ಷ ಆತ್ರ ಇದನ್ ಮಾಡಕತ್ತಿ,
ನಾ ಇದು
ಹೋಗಿದ್ದೀವ್ರಿ.
ಯಾರು ಬಂದೇ ಇಲ್ಲ. ಯಾರು ಬರವಲ್ರಿ.
ಡಿಪೋಕ್ ಹೋದಾಗ ಸರಿಯಾಗಿ ರೆಸ್ಪಾನ್ಸ್
ಅಲ್ಲಿ
ಯಾರು ಎಮ್ L M
ಕೊಡ್ಲಿಲ್ರಿ.
ಅಲ್ಲಿ ಹೋಗಿದ್ರಿ, ಅಲ್ಲಿ
P
ಡಿಪೋಕ್ ಡಿಪೋಕ್ ಹೋದ್ರ ಅಲ್ಲಿ ಬೇದ್ ಕಳ್ಸಿದ್ರಿ ಒಳ್ಳೆ.
ರೆಸ್ಪಾನ್ಸ್ ಕೊಡ್ಲಿಲ್ರಿ ನಮ್ಗೆ.
ಅಲ್ಲಿ ಹೋಗಿ ಕೇಳಿದ್ರಿ, ಅಲ್ಲಿ ಬೇದ್ ಕಳ್ಸಿದ್ರಿ ಅವ್ರು ಒಳ್ಳೆ.
ಏನು ಸಮಸ್ಯೆ ಆಗ್ತಾ ಇದೆ ಅಮ್ಮ ಬಸ್ಸಿನಿಂದ ತಮಗೆ?
ಬಸ್ಸಿಂದ್ರಿ ಅದು ನಾವು ಇದು ಒಂಬತ್ತುವರೆಗೆ ನಮ್ ಒಂಬತ್ತುವರೆಗೆ ಬಿಡುತ್ರಿ ಸುಳುಕ್ಲಿಂತ್ರ. ಅದು ಒಮ್ಮೆ ಕೆಡತ್ರಿ, ಒಮ್ಮೊಮ್ಮೆ ಏನಾಗತ್ರಿ. ಶಾಲಿಗೆ ಹತ್ತಕ್ಕೆ ಹೋಕ್ಕಿವ್ರಿ, ಪ್ರಾರ್ಥನಾಕ್ನು ನಿಂದ್ರಂಗಿಲ್ರಿ ನಾವು.
ಹಾಂ
ಹೊಳ್ಳಿ ಬರೋ ಮುಂದ ಎಕ್ಸ್ಟ್ರಾ ಬಸ್ ಬಿಟ್ಟಾರಲ್ರಿ, ನಾವು ನಡ್ಕೊಂತ ಬ ನಾವು ಓಡಾಡ್ಕೊಂತ ಬಂದ್ರು ಕಂಡಕ್ಟರ್ ತರ್ಬುಸ್ ಹಂಗೆ ಇಲ್ರಿ.
ನಾವ್ ನೋಡ್ರಿ ಮತ್ತ್ ಮುಂದಕ್ಕೆ ಕರ್ಕೊಂಡ್
ನಾವ್ ನೋಡಿದ್ರು ಮತ್ತ ಮುಂದಕ್ಕತ ಹೋಗ್ತಾರ್ರಿ.
ಹಾಂ, ಈ ಅನೇಕ ರೀತಿ ಮತ್ತೆ ಯಾವ್ಯಾವ ರೀತಿ ಸಮಸ್ಯೆ ಅದಾವಮ್ಮ ತಮಗೆ?
ಟೈಮಿಂಗ್ ನಿಮಗೆ ಹೋಗ.
ಸಮಯ ಎಷ್ಟು ಗಂಟೆಗೆ ನಿಮಗೂ?
ಹೋಗೋದ್ ಮುಂದ್ರಿ ಪ್ರಾರ್ಥನಾ ಒಂಬತ್ತು ನಲ್ವತ್ತೈದಕ್ಕ ಸ್ಟಾರ್ಟ್ ಆಗತ್ರಿ. ಹತ್ತು ಗಂಟೆಗೆ ಸ್ಪೀಡ್ ಸ್ಟಾರ್ಟ್ ಆಗತ್ರಿ. ಹ್ಞೂ, ಬಸ್ ಬರೋದು ಒಂಬತ್ತು, ಇದು ಮುಂಜಾನೆ ಬಸ್ನು ಒಂಬತ್ತು ಗಂಟೆ ಆಗತ್ರಿ, ಒಂಬತ್ತುವರೆ ಪೌಣೆ ಹತ್ತಕ್ಕ ಬರತ್ರಿ ಇದು.
ಹತ್ತು ಗಂಟೆಗೆ ಇಲ್ಲಿಂದ ಬ ಇಲ್ಲಿಗೆ ಬರುತ್ತೆ. ಹತ್ತು ಗಂಟೆಯಿಂದ ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹನ್ನೆರಡು ಹನ್ನೆರಡುವರೆ ಆಗುತ್ತೆ. ಸರಿ.